ಏನಪ್ಪ ರಾಜಪ್ಪ, ನಿಮ್ಮ ದೊಡ್ಡಂತಿ ಬಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ?
ಏನೇನು ಕೊಟ್ಟಿದ್ರ ಮೇಡಮ್?
ಹೇಳಮ್ಮ ಪದ್ಮ, ಅದೇನಂತ ನೀನು ಬಂದು ಕಂಪ್ಲೇಂಟ್ ಕೊಟ್ಟಿದ್ದೆ ಹೇಳು. ನಾನು ಹೇಳ್ತೀನಿ ಮೇಡಮ್ ಅವರೇ. ಅಲ್ಲ, ಇವಳು ಮದುವೆ ಆಗಿ ಇಬ್ಬರು ಹೆಣ್ಮಕ್ಳು ಇಟ್ಕೊಂಡು ಇವನು ಡೈವರ್ಸ್ ಕೊಡ್ತೀರಾ, ಅವಳಿಗೇನು ಒಂದು ವ್ಯವಸ್ಥೆ ಮಾಡ್ತೀರಾ, ಇವಳನ್ನ ಕಟ್ಕೊಂಬಂದವನಲ್ಲ, ಇದ್ಯಾವ ನ್ಯಾಯ? ಹಾಂ, ಅವಳು ಬೇಡ ಅಂತಂದ್ರೆ ಡೈವರ್ಸ್ ಕೊಡ್ಬೇಕಾಗಿತ್ತು. ಅವಳು ಕೇಳ್ದಿರ ಮಾಡ್ದಿರ ಹೋಗಿ ಮದುವೆ ಮಾಡ್ಕೊಂಬಂದ್ಬಿಟ್ರೆ ಅವಳಿಗೆ ಯಾರು ದಿಕ್ಕು? ಮೊದಲೇ ಅಂತ ಅವಳೇ ಅನ್ನೋದನ್ನ ಅವನಿಗೆ ಜ್ಞಾನ ಇಲ್ಲ. ನೋಡಮ್ಮ, ನಾನು ಒಳ್ಳೆ ಮಾತಲ್ಲಿ ಹೇಳ್ತಾ ಇದ್ದೀನಿ, ನೀನು ಸುಮ್ಮನೆ ಬಾಯಿ ಮುಚ್ಕೊಂಡಿದ್ರೆ ಸರಿ, ಇದಕ್ಕೂ ನಿನಗೂ ಸಂಬಂಧ ಇಲ್ಲ ಆಯ್ತಾ? ಆ ಪದ್ಮ ಅನ್ನೋರು ಮಾತಾಡ್ತಾರೆ, ನೀವು ಸುಮ್ಮನೆ ಇರಬೇಕು. ಬಂದಾಗಿಂದ ನೋಡ್ತಾ ಇದ್ದೀನಿ, ಅನಾವಶ್ಯಕವಾಗಿ ಮಾತಾಡ್ತಾ ಇದ್ದೀರಾ. ರೀ ಪದ್ಮ, ಮಾತಾಡ್ರಿ, ಏನಾಗೈತ್ರಿ ನಿಮಗೆ? ಬನ್ರಿ ಇಲ್ಲಿ, ಎಲ್ಲಿಗೆ ಬನ್ನಿ, ಮಾತಾಡ್ರಿ. ಇವಾಗ ಅವರೆಲ್ಲ ಬಂದಿದ್ದಾರಲ್ವಾ, ಮಾತಾಡ್ರಿ, ಯಾಕೆ ಕಂಪ್ಲೇಂಟ್ ಕೊಟ್ಟಿದ್ದೀರಾ ಅಂತ. ಮೇಡಮ್ಮ, ನಂಗೆ ಡೈವರ್ಸು ಕೊಟ್ಟಿಲ್ಲ, ಏನೂ ಕೊಟ್ಟಿಲ್ಲ, ಹೇಳ್ದಿರ ಮಾಡಿದಿರಾ, ಇನ್ನೊಂದು ಮದುವೆ ಆಗೋನೆ, ಇದು ಸರಿನಾ? ಹಾಂ, ಇವತ್ತಿಗೂ ನಾನು ಹೋಗಿ 2-3 ವರ್ಷ ಆಯಿತು, ಬಂದು ನೀನು ಹೆಂಗಿದ್ಯಾ, ಬದುಕಿದ್ಯಾ, ಸತ್ತಿದ್ಯಾ ಅಂತ ಕೇಳಿಲ್ಲ ಇವನು. ನಾನು ಕೇಳ್ದಿರ ಮಾಡಿದಿರ ಹೋಗಿ ಮದುವೆ ಮಾಡ್ಕೊಂಬಂದವನೆ. ಏನು ನಾವೇನು ದೂರದವರಲ್ಲ, ಸ್ವಂತ ಅವ್ರ ಅತ್ತೆ ಮಗಳೇ ನಾನು. ಅವ್ನು ಮಾಡಿರೋ ಸರಿನಾ? ಹಾಂ, ಇವಾಗ ನಂಗೇನಾದ್ರೂ ಒಂದು ಪರಿಹಾರ ಕೊಡಬೇಕು, ಇಲ್ಲ ಅಂತಂದರೆ ನಾನು ಸುಮ್ಮನೆ ಇರೋಳಲ್ಲ.
ಮೇಡಮ್, ಅವ್ರ ಮಾತು ಕೇಳಬೇಡಿ. ನಾನು ಎಷ್ಟು ಸರಿ ಅವ್ರ ಮನೆ ಹತ್ರ ಹೋಗಿ ಕೇಳ್ಕೊಂಡಿದ್ದೀನಿ ಅಂತ ಅಕ್ಕಪಕ್ಕದವ್ರನ್ನ ಕೇಳಿ, ಅವ್ರ ಮನೆ ಹತ್ರ ಇರೋ ಅಕ್ಕಪಕ್ಕದವ್ರನ್ನ ಕೇಳಿ ಗೊತ್ತಾಗುತ್ತೆ. ಬಾ ಹೋಗೋಣ ಬಾ ಹೋಗೋಣ ಅಂತಂದ್ರು ನಾನು ಬರಲ್ಲ ಅಂದರೆ ಬರಲ್ಲ ಅಂತ ಹಠ ಮಾಡಿದ್ದು ಅವರೇ ಮೇಡಮ್. ನನ್ನನ್ನು ಕೇಳ್ದಿರ ಮಾಡ್ತೀರಾ, ಮಗಳಿಗೆ ಮದುವೆನೂ ಮಾಡಿಬಿಟ್ಲು ಮೇಡಮ್. ನಾನು ಹೇಳಿದ್ದೀನಿ, ನಾನೇ ಒಳ್ಳೆ ಕಡೆ ನೋಡಿ ಮದುವೆ ಮಾಡ್ತೀನಿ, ದುಡುಕ್ಬೇಡ ಸುಮ್ಮನೆ ಅಂತ. ಆದರೂ ನನ್ನ ಮಾತು ಕೇಳೇ ಇಲ್ಲ. ಯಾರಿಗೋ ಕೊಟ್ಲು, ಅವನ ಜೊತೆಗೂ ಬಾಳಿಲ್ಲ. ತಿರ್ಗಾ ಬಂದು ಇವಾಗ ಅವ್ರ ಅಮ್ಮನ ಜೊತೆಗೆ ಅವಳೆ. ಒಳ್ಳೆ ಕಡೆ ನೋಡ್ಕೊಟ್ಟಿದ್ದಿದ್ರೆ.
ಮೇಡಮ್ ಅವರೇ, ಇವನೊಬ್ಬನ ಸರಿಯಾಗಿದ್ದಿದ್ರೆ ನಾನೇ ಹಂಗೆ ಮಾಡಬೇಕಾಗಿತ್ತು. ಇವನು ಸರಿ ಇಲ್ಲ. ಸರಿ ಇಲ್ಲ ಅಂದರೆ ಯಾವ ಥರ ನಮ್ಮ ಹೆಂಗ್ಸ್ ರುಚಿ ಜಾಸ್ತಿ ಮೇಡಮ್, ಇವನ್ಕ ಹೆಂಗ್ಸ್ ರುಚಿ ಜಾಸ್ತಿ. ಯಾವಾಗ ನೋಡ ಊರಾಗ ಒಬ್ಳವಳೆ ಸುಪ್ನಾತಿ, ಅವಳ ಹತ್ರ ಮಾತಾಡ್ಕೊಂಡಿರೋದು, ಅವಳ ಮನೆಗೆ ಹೋಗಿ ಬಿದ್ದಿರೋದು. ಎಷ್ಟೊತ್ತಿ ಹೋಗ್ಲಿ ನಾನು ಇವನ್ನ? ಹೌದೇನ್ರಿ ರಾಜಪ್ಪ, ಇವ್ರು ಹೇಳ್ತಾ ಇರೋದು ನಿಜನಾ? ಹಾಂ, ಯಾರವರು? ನಮ್ಮೂರಾಗ ಒಬ್ಳವಳೆ ಮೇಡಮ್, ಸುಶೀಲಿ ಅಂತ, ಕಂತ್ರಿ ಮುಂಡೆ. ಯಾವಾಗ ನೋಡ ಅವಳ ಮನೆಗೆ ಹೋಗಿ ಬಿದ್ದಿರೋದು. ತೋಟದಾಗ ಕೆಲಸ ಮಾಡಕ್ಕೆ ಅವಳೇ ಬರ್ಬೇಕು ಯಪ್ಪನ್ಕ, ಬೇರೆ ಇನ್ಯಾರು ಬರ್ಕುಡ್ದು. ಏನು ಅವಳ ಹತ್ರ ಕಿಸಿಯೋದೇನು, ಮಾತಾಡೋದೇನು, ಅಬ್ಬಬ್ಬಬ್ಬ, ನಂಗೂ ನೋಡಿ ನೋಡಿ ಸಾಕಾಗೋಯ್ತು. ಅದಕ್ಕೆ ನಾನು ಊಟದ ಮನೆಗೆ ಹೋದ್ನೆ. ಇವಾಗ ಅವಳು ಅಲ್ದಿರಾಗ ಇವಳೊಬ್ಳನ್ನ ಕಟ್ಕೊಂಬಂದವನೆ. ಏನಿಂತವನ ಹತ್ರ ನಾನು ಹೋಗಿ ಬಿಡ್ಕೊಳೋದು ನಾನು? ಹಾಂ, ಇಂಥ ಕಂತ್ರಿ ಮುಂಡೆ ಮಗನ ಹತ್ರ. ಲೇ, ಅವಳವಳು ನನ್ನ ಹತ್ರ ಹೇಳಕ್ಕಾಗಿಲ್ಲೇನೆ ಪದ್ಮಿ? ಹಾಂ, ನನ್ನ ಹತ್ರ ಹೇಳಿದ್ರೆ ಅವಳು ಸರಿಯಾಗಿ ಪೂಜೆ ಮಾಡ್ತಾ ಇರಲಿಲ್ಲ. ನೀನ್ ಯಾಕೆ ಹೋಗಿದ್ದು ಊಟದ ಮನೆಕ? ಇವತ್ತು ಬೊಗಳ್ತಾ ಇದ್ದೆ ಪೊಲೀಸ್ ಸ್ಟೇಷನಾಗ. ಅಲ್ಲ, ಈ ಮುಂಡೆ ಮಗ ನೀನು ಮದುವೆ ಆತನಂತ ಯಾರು ಕೇಳತಕ್ಕ? ಯಾರು ಕೇಳೋದು? ಇವಾಗ ಅವಳು ಬಾಳು ಹಾಳು ಮಾಡ್ತಾನೆ ಇವನು. ಇವನ್ ಕೈ ಹೆಂಗ್ಸ್ ರುಚಿ ಜಾಸ್ತಿ. ಏನ್ರಿ ಇದು ರಾಜಪ್ಪ, ಮಾತಾಡ್ಬೇಕು, ಸೈಲೆಂಟ್ ಆಗಿದ್ರೆ ಇಲ್ಲ ಆಗಲ್ಲ.
ಮೇಡಮ್, ಅವಳು ಹೇಳ್ತಾ ಇರೋದೇನೋ ನಿಜಾನೇ. ನಾನು ಅವಳನ್ನ ಬಿಟ್ಟು 2-3 ವರ್ಷ ಆಗೋಯ್ತು ಮೇಡಮ್. ಇವಾಗ ಮಾತಾಡಲ್ಲ ಮೇಡಮ್. ಅವಳ ಜೊತೆಗೆ ಮಾತಾಡ್ತಾ ಇದ್ದಿದ್ರೆ ನಾನೇ ಸಂಗೀತನ ಮದುವೆ ಆಗ್ತಾ ಇದ್ದೆ. ಅವಳು ಹೇಳ್ತಾ ಇದ್ದಿದ್ದು ನಿಜಾನೇ, ನಾನು ಅವಳು ಕೂಡ ಮಾತಾಡ್ತಾ ಇದ್ದಿದ್ದು. ಇವಾಗ ಇಲ್ಲ ಮೇಡಮ್. ನಾನು ಯಾವ್ದೇವ್ರ ಮೇಲೆ ಬೇಕಾದ್ರೂ ಆಣೆ ಮಾಡ್ತೀನಿ, ಅವಳನ್ನೇ ಕರ್ಕೊಂಬಂದು ಬೇಕಾದ್ರೆ ಕೇಳಿಸ್ತೀನಿ ನಿಮ್ಮ ಹತ್ರ. ಅವಳು ಬಿಟ್ಮೇಲೆ ನಾನು ಸಂಗೀತನ ಮದುವೆ ಆಗಿದ್ದು.
ಅಯ್ಯ, ಇವ್ರ ಮಾತು ಕೇಳಬೇಡ್ರಿ, ನಂಗೂ ಹಂಗೆ ಹೇಳ್ತಾ ಇದ್ದಿದ್ದು ಇವನು. ಇಲ್ಲ ಬಿಟ್ಬಿಟ್ಟಿದ್ದೀನಿ ಬಿಟ್ಬಿಟ್ಟಿದ್ದೀನಿ ಅಂತ. ಯಾವಾಗ ನೋಡ ಅವಳ ಮನೆಗೆ ಬಿದ್ದಿರೋನು. ಕಂತ್ರಿ ಮುಂಡೆ ಮಗ ನೀನೇನು ಕಡಿಮೆ ಆದವನಲ್ಲ. ಅಲ್ಲ, ಅಷ್ಟು ಮಾತ್ರಕ್ಕ ನನ್ನ ಮಗಳನ್ನ ಕಪ್ಪ ಮದುವೆ ಆಗ್ಬೇಕಾಗಿತ್ತು ನೀನು? ಅವಳ ಜೊತೆಗೆ ಬಿದ್ದಿರ್ಬೇಕಾಗಿತ್ತಾನೆ? ಹಾ, ನನ್ನ ಮಗಳು ಭಾಳ ಹಾಳು ಮಾಡಕ್ಕ? ಅವಳೆಲ್ಲ ಅವಳ ಪಾಡ್ಕ ಅವಳು ಬಿದ್ದಿದ್ಲಲ್ಲ, ಅವಳು ಭಾಳ ಏನು ಕಾಲ್ ಮಾಡಿದೆ ನೀನು? ಮಾತಾಡ್ಬೇಕು, ಇಲ್ಲ ಅಂತಂದ್ರೆ ಕಪಾಳಕ್ಕೆ ಹಾಕ್ತೀನಿ ಅಷ್ಟೇ ನಾನು.
ನಾನು ಹೇಳಿದ್ನಲ್ಲಮ್ಮ ಇಲ್ಲ ಅಂತ, ಬಿಟ್ಬಿಟ್ಟು ಎಷ್ಟೋ ದಿನಗಳಾಗೋಯ್ತು ಅಂತ ತಿರ್ಗಾ ಯಾಕೆ ಅದನ್ನೇ ಕೇಳ್ತಾ ಇದೆಯಾ? ಇಲ್ಲ, ನನಗೆ ಯಾವಳ ಹತ್ರ ಯಾವ ಸಂಬಂಧನೂ ಇಲ್ಲ, ನನಗೆ ಬೇಕಾಗೂ ಇಲ್ಲ. ನನಗೆ ಸಂಗೀತ ಅವಳೆ ಅಷ್ಟೇ ಸಾಕು.
ನೋಡಪ್ಪ, ನೀನು ಯಾರ ಜೊತೆ ಆದ್ರೂ ಅಫೇರ್ ಇಟ್ಕೋ, ಅದ್ರ ಬಗ್ಗೆ ಇಲ್ಲಿ ಚರ್ಚೆ ಮಾಡೋದು ಬೇಡ ಆಯ್ತಾ? ಇವ್ರು ಬಂದಿರೋದೇನೋ ಅವ್ರಿಗೆ ಡೈವರ್ಸ್ ಕೊಡದೆ ಮತ್ತೆ ಏನು ಪರಿಹಾರ ಕೊಡದೆ ಮದುವೆ ಆಗಿದ್ದಾರೆ ಅಂತ. ಇವಾಗ ಡೈವರ್ಸ್ ಕೊಡ್ತೀಯೋ ಅಥವಾ ಇವ್ರಿಗೆ ಏನಾದ್ರೂ ಪರಿಹಾರ ಕೊಡ್ತೀಯೋ?
ಏನೂ ಇಲ್ಲ ಮೇಡಮ್, ನಮ್ಮ ಮನೆಗೆ ಕರ್ಕೊಂಡು ಹೋಗ್ತೀನಿ.
ನಾನು ಬರಲ್ಲ ನಿಮ್ಮ ಮನೆಕ. ನಾನೇನಕ್ಕೆ ಬರಲಿ ನಿಮ್ಮ ಮನೆಕ? ನಿನ್ ಕೊಂಪೆಕ್ ನನ್ನ ಕಾಲ್ ಕೂಡ ಇಕ್ಕಲ್ಲ, ನನ್ಗೆ ಬೇಕಾಗಿಲ್ಲ. ನಿನ್ಗೆ 26 ಜನ ಹೆಂಗಸರು, ಹೋಗ ಅವ್ರ ಹತ್ರ ಬಿದ್ದಿರೋ. ನನ್ಗೆ ಇಷ್ಟ ಇಲ್ಲ ನಿನ್ ಜೊತೆಗೆ ಸಂಸಾರ ಮಾಡಕ್ಕ.
ಇವಾಗೇನು ತೊಂದರೆ ಇಲ್ಲ, ಬಾ ಹೋಗೋಣ ಬಾ, ಮನೆಗೆ ಹೋಗೋಣ ಬಾ, ಅಲ್ಲೇ ಇರಿಯಂತೆ.
ನಾನು ನಿಮ್ಮ ಮನೆಗೆ ಬರ್ಬೇಕಂದ್ರೆ ಅವಳ ಅವಳ ಸುಶೀಲೆ ಅವಳನ್ನ ಬಿಟ್ಬಿಡ್ಬೇಕು. ಇವಾಗ ಕಟ್ಕೊಂಡಿದ್ಯಲ್ಲ ಅವಳನ್ನೂ ಕಳಿಸ್ಬೇಕು. ಆವಾಗ ನಾನು ನಿಮ್ಮ ಮನೆಗೆ ಬರ್ತೀನಿ, ಅಂದ ಗಂಟೆ ಬರಲ್ಲ ನಾನು. ಇವಳನ್ನ ನೀನು ಮದುವೆ ಆಗಿರೋದು? ಹಾಂ, ಮದುವೆ ಆಗಿ ಒಂದು ಮಗು ಇರೋಳನ್ನ ಕರ್ಕೊಂಬಂದು ಇಟ್ಕೊಂಡಿದ್ಯಲ್ಲ, ನಿನ್ಗೇನು ಮಾನ ಮರ್ಯಾದಿಲ್ಲ? ಹಾಂ, ಇನ್ನ ಎಷ್ಟು ಜನ ಹೆಂಗಸರು ಬೇಕು ನಿಂಕ? ಇನ್ನ ಎಷ್ಟು ಜನ ಹೆಂಗಸರು ಭಾಳ ಹಾಳು ಮಾಡ್ಬೇಕಂತಿದ್ಯಾ?
ನೋಡೋ, ನಾನು ಹೇಳ್ತಾ ಇದ್ದೀನಲ್ಲ ಸುಶೀಲಿನ ಬಿಟ್ಟು ಎಷ್ಟೋ ದಿನ ಆಯಿತು ಅಂತ. ಹಾಂ, ಸಂಗೀತನ ನಾನು ಮದುವೆ ಆಗಿದ್ದೀನಿ, ಅವಳು ನನ್ನ ಜೊತೆಗೆ ಇರ್ತಾಳೆ. ನಿಂಗೆ ಇಷ್ಟ ಆಯ್ತಾ ನಮ್ಮ ಮನೆಗೆ ಬಾ, ಕಷ್ಟವಾಯ್ತಾ ಓದ್ತಾ ಇರೋ. ನಿನ್ಗೇನು ಪರಿಹಾರ ಬೇಕೋ ಅದು ನಾನು ಕೊಡ್ತೀನಿ.
ಅಲ್ಲಮ್ಮ, ಓಡೋದಳು ನೀನು, ಇವಾಗ ಸಂಗೀತನ ಮನೆಯಿಂದ ಆಚೆ ಕಳಿಸ್ಬೇಕಾ? ಹಾಂ, ಅದೇನು ಕಳಿಸ್ಬಿಡ್ತಾರೆ? ಏಯ್ ನೀನೇ ಮಾತಿಗೆ ಮುಂಚೆ ಮಧ್ಯೆ ಬರ್ತಾ ಇದೆಯಾ ಮಾತಾಡಕ? ನೀನ್ ಯಾರು ಅಂತ? ನಿಂಗೂ ಇದಕ್ಕೂ ಏನು ಸಂಬಂಧ? ನನಗೆ ಸಂಬಂಧ ಇರೋದಕ್ಕೆ ಇಲ್ಲಿ ಮಾತಾಡಕ್ ಬಂದಿರೋದು. ನೀನ್ ಬಾಯಿ ಮುಚ್ಕೊಂಡಿರೋ, ನಿಂಕ ಇದಕ್ಕೆ ಸಂಬಂಧ ಇಲ್ಲ.
ಅದಕ್ಕೆ ನೀನು ಇಷ್ಟು ಕೀಳು ಮಟ್ಟಕ್ಕೆ ಇಳಿತೀಯ ಅಂತ ನಾನು ಅನ್ಕೊಂಡಿರಲಿಲ್ಲ. ಅದಕ್ಕೆ ಇದೆಲ್ಲ ನಿಂದೇನಾ ಕಿತಾಪತಿ? ಹಾಂ, ನಾನು ಅನ್ಕೊಂಡೆ ಯಾರೋ ಇವಳ ಕೈಯಾಗಿ ಈ ಕೆಲಸ ಮಾಡ್ಸವ್ರೆ ಅಂತ. ನಾನು ನೀನು ಅನ್ಕೊಂಡಿರಲಿಲ್ಲ. ಅಲ್ಲ, ಅವಳ ಪಾಡ್ಕ ಅವಳು ಇದ್ಲಲ್ಲ, ಅವಳನ್ನ ಇಲ್ಲಿ ಕರ್ಕೊಂಬಂದಿದ್ಯಲ್ಲ ನೀನು, ನೀನು ಎಂಥ ಹೆಂಗ್ಸಿರ್ಬೇಕು. ಥೂ, ನಿನ್ನ ಜನ್ಮಕ್ಕಷ್ಟು ಬೆಂಕಿಕ್ಕ. ಊರಾಗಿನ ಜನ ಎಲ್ಲ ನಿನ್ನ ಅಷ್ಟಿಲ್ದ ಬೇಕಂತವ್ರ? ನಿನ್ನ ಹತ್ರ ಇಂಥ ಕಿತಾಪತಿ ಇರೋದಕ್ಕೆ ಊರು ಬಿಟ್ಟು ಓಡೋಗಿರೋದು ನೀನು.
ಲೇಯ್, ನೀನ್ ಬಾಯಿ ಮುಚ್ಕೊಂಡು ಬಿತ್ತೀರಾ ನೀನು? ಬಿತ್ತೀರಾ? ಅವಳ ಅವಳನ್ನ ಕರ್ಕೊಂಬಂದಿದ್ಯಲ್ಲ ಒಂದು ಮಗು ಇರೋ ತಾಯಿನ. ನಿನಗಿರ್ಬೇಕು ಮಾನ ಮರ್ಯಾದೆ, ನನಗಲ್ಲ. ನೋಡಿ ಮೇಡಮ್, ನಾನು ಹೇಳ್ತಾ ಇದ್ದೀನಿ, ನನ್ನ ಮಗಳು ಎಲ್ಲೂ ಹೋಗಲ್ಲ, ಅಲ್ಲೇ ಇರ್ತಾಳೆ. ಈ ಅಮ್ಮನ್ಗೆ ಏನು ಪರಿಹಾರ ಕೊಡಬೇಕು ಅದನ್ನ ಈ ಅಪ್ಪನ್ ಕೊಡ್ತಾನೆ. ಈ ಅಮ್ಮನ ಆ ಮನೆಗೆ ಬರೋದು ಬೇಡ. ಬತ್ತಳ ಬಿಡ್ತಾಳೆ, ಅದನ್ನೆಲ್ಲ ಕೇಳಕ್ ನೀನ್ಯಾರು? ನಿನ್ ಪಾಡಕ್ ನೀನ್ ಬಾಯಿ ಮುಚ್ಕೊಂಡು ಬಿತ್ತಿರೋ.
ಏ ಪದ್ಮ, ನಡಿ ನಡಿ, ಮನ್ಕೋಗಂಡು ನಡಿ. ನೀನು ಅನ್ಕೊಂಡಂಗೆ ಸಂಗೀತ ಏನು ಕೆಟ್ಟೋಳಲ್ಲ, ಒಳ್ಳೆ ಅವಳು ನಡಿ, ಇಬ್ರು ಜೊತೆಗಿರೀರಂತೆ.
ಹಂಗೆ ಅವಳು ಕರ್ಕೊಂಬಂದ್ಬಿಡ ಸುಶೀಲಿನ, ಮೂವರು ಜೊತೆಗಿದ್ದು ಬಿಡ್ತೀರಿ. ಮಾನ ಮರ್ಯಾದೆ ಇಲ್ದೋನೆ, ಮಾನ್ಗೆಟ್ಟೋನೆ. ಥೂ, ನನ್ ಜನ್ಮಕ್ಕಷ್ಟು ಬೆಂಕಿ ಹಾಕ.
ನೋಡ, ಜಾಸ್ತಿ ಮಾತಾಡಿದೆ ಅಂದರೆ ಏಟುಗಳು ತಿಂತೀಯ ನನ್ನ ಕೈಗ, ಮರ್ತೋಗ್ಬಿಟ್ಟಿದ್ಯೇನೋ?
ಮುಟ್ಟ ನೋಡೋಣ, ಮುಟ್ಟಿ ನೋಡೋಣ ನನ್ನ, ಅವಾಗ ತಿಳಿತೈತ್ ನಿಂಕ.
ಬೇಡ ನೋಡ, ಕೋಪ ಬರ್ಸ್ಬೇಡ ನಿನ್ನಂಕ.
ಏಯ್, ಬಾಯಿ ಮುಚ್ಕೊಂಡು ನಿಂತ್ಕೊಳ್ಳಲ್ಲೇ, ನಿಂತ್ಕೊಳ್ಳಲ್ಲೇ, ಕಂಡಿದ್ದೀನಿ ನಾನು ನಿನ್ನ. ಎಲ್ಲರೂ ಸ್ವಲ್ಪ ಬಾಯಿ ಮುಚ್ಕೊಂಡಿರ್ತೀರಾ? ಇದೇನು ಪೊಲೀಸ್ ಸ್ಟೇಷನ್ ಅನ್ಕೊಂಡಿದ್ದೀರಾ ಅಥವಾ ಮಾರ್ಕೆಟ್ ಅನ್ಕೊಂಡಿದ್ದೀರಾ? ಸಂಗೀತ, ಏನ್ರಿ ಮಾತಾಡ್ದೆ ಹಂಗೆ ನಿಂತ್ಕೊಂಡಿದ್ದೀರಾ? ಏನಾದ್ರು ಮಾತಾಡ್ರಿ. ನಾನು ಏನು ಮಾತಾಡ್ಲಿ, ನಾನು ಏನು ಮಾತಾಡ್ಲಿ? ಎಲ್ಲ ಮೋಸಗಾರ್ರೆ, ಎಲ್ಲರೂ ಮೋಸ ಮಾಡಿಬಿಟ್ರು ನನಗೆ, ಎಲ್ಲ ಮೋಸ ಮಾಡಿಬಿಟ್ರು. ನಾನು ಭಾಳ ಹಾಳಾಗೋಯ್ತು. ಇವನು ಒಳ್ಳೆಯವನಂತ ಇವನ್ನ ಇಷ್ಟಪಟ್ಟು ಮದುವೆ ಮಾಡ್ಕೊಂಡು ಇಲ್ಲಿಗೆ ಬಂದೆ. ಇವನು ನೋಡಿದ್ರೆ ಈ ಥರ.
ಅಳ್ಬೇಡ, ಸುಮ್ಮನೆ ಇರು. ಯಾಕೆ ಅಳ್ತಾ ಇದೆಯಾ? ಹಾ, ಅಳ್ಬೇಡ, ಸುಮ್ಮನೆ ಇರು. ಅಳ್ಬೇಡ, ಸುಮ್ಮನೆ ಇರು. ಅಳ್ಕೂಡ್ದು, ಅಳ್ಕೂಡ್ದು ಅಂದ್ರೆ ನೋಡು, ತಿರ್ಗಾ ಅಳ್ತಾ ಇದೆಯಾ? ಸುಮ್ಮನೆ ಇರು. ಏನ್ ಮಾಡ್ಕತ್ತಿದೆ ನೀನ್? ಕೇಳ್ಕೊಂಬಂದಿರೋ ಹಣೆ ಬರ. ಏನಾದ್ರೂ ಒಂದು ಕೆಲಸ ಮಾಡ್ಬೇಕಾದ್ರೆ ಹಿಂದೆ ಮುಂದೆ ಆಲೋಚನೆ ಮಾಡ್ಬೇಕಾಗಿತ್ತಾನೆ. ಇವಾಗ ಹತ್ರ ಏನ್ ಪ್ರಯೋಜನ? ಎಲ್ಲ ಮುಗ್ದೋಗೈತೆ. ಬೇಕಾಗಿತ್ತ ಇದೆಲ್ಲ ನಿಂಗೆ? ಹಾ, ಹಿಂದೆ ಮುಂದೆ ಆಲೋಚನೆ ಮಾಡ್ಬೇಕು ತಾನೆ? ಡೈವರ್ಸ್ ಆಗೋಯ್ತು ಅವ್ರಿಬ್ರಿಗೂ ಇಲ್ಲ ಅನ್ನೋ ತಿಳ್ಕೊಬೇಕು ತಾನೆ? ಅವಳಿಂದ ನಮ್ಗೆ ಏನು ತೊಂದರೆ ಆಗಲ್ಲ ಅಂತ ಹೇಳಿದ್ದಕ್ಕೆ ನಾನು ಬಂದಿದ್ದು. ಮದುವೆಗೆ ಒಪ್ಕೊಂಡಿದ್ದು. ಇಲ್ಲ ಅಂದಿದ್ರೆ ನಾನು ಬರ್ತಾ ಇರ್ಲಿಲ್ಲ. ಅಷ್ಟು ಮಾತ್ರ ನಿನ್ಗೇನು ಬುದ್ಧಿ ಇಲ್ಲ? ಹಾ, ಮೊದಲೇ ಹೆಂಡ್ತಿಗೆ ಡೈವರ್ಸ್ ಆಗಬೇಕು, ಆಮೇಲೆ ಮದುವೆ ಆಗಬೇಕು ಅಂತ ಗೊತ್ತಿಲ್ಲ ನನಗೆ? ಹಾ, ಯಾಕೆ ಹಿಂಗೆಲ್ಲ ಮಾಡ್ಕೊಂತ ಇದೀಯ ನಿನ್ ಜೀವನನ? ಮೋಸ ಮಾಡ್ಬಿಟ್ಟ ನಂಗೆ, ಮೋಸ ಮಾಡ್ಬಿಟ್ಟ. ಇವಾಗ ನಾನು ನನ್ನ ಮಗನ ಎಲ್ಲಿ ಹೋಗೋದು? ಯಾರೋ ಹೆಂಗ್ಸ್ರ ಜೊತೆ ಅಫೇರ್ ಬೇರೆ ಇಟ್ಕೊಂಡವನಂತೆ. ಇದೆಲ್ಲ ನನಗೆ ಗೊತ್ತೇ ಇಲ್ಲ. ಆಗಿದ್ದಾಗೋಯ್ತು, ಅದ್ರ ಬಗ್ಗೆ ಯೋಚನೆ ಮಾಡಬೇಡ. ಮುಂದೆ ಆಗೋದು ಯೋಚನೆ ಮಾಡಿ. ನಡಿ, ಮನೆಗೆ ನಡಿ, ನಾನು ಆಮೇಲೆ ಬರ್ತೀನಿ. ನಡಿ, ಮನೆಗೆ ನಡಿ. ಎಲ್ಲೂ ಹೋಗೋದು ಬೇಡ ನೀನು. ಯಾರ ಸವಾಸನೂ ಬೇಡ ನಿಂಗೆ. ನಡಿ. ಯಾವ ಮದುವೆನೂ ಬೇಡ, ಯಾವ ಗಂಡನೂ ಬೇಡ, ಯಾವುದು ಬೇಡ. ನಡಿ, ಮನೆಗೆ ನಡಿ. ನಮ್ಗೆ ಯಾರ ಸವಾಸನೂ ಬೇಡ. ಗೊತ್ತಾಗಲ್ಲ ನಿಂಗೆ? ದಡ್ಡಿ ನೀನು, ದಡ್ಡಿ. ಇಲ್ಲ, ನನಗೆ ಮೋಸ ಮಾಡಿಬಿಟ್ಟ. ಅವತ್ತು ಹಂಗೆಲ್ಲ ಹೇಳಿ ಅವನ ಮಾತು ನಂಬಿ ಮೋಸ ಹೋಗ್ಬಿಟ್ಟೆ ನಾನು. ನಡಿ, ಹೋಗೋಣ ನಡಿ. ಅವ್ರ ಮನೇಲಿ ಅವ್ರವ್ರು ಇಟ್ಕೊಳ್ಳೆ, ಹೋಗೋಣ ನಡಿ. ನೋಡಿಮ್ಮ ಪದ್ಮ ಅವರೇ, ನಿಮ್ಮ ಮನೆಗೆ ನೀವು ಹೋಗಿ, ಆಯ್ತಾ? ಮತ್ತೆ ಏನಾದರೂ ಆ ಸುಶೀಲಾ ಅನ್ನೋರ್ ಜೊತೆ ಮಾತಾಡಿದ್ರೆ ನನಗೆ ಬಂದೇಳಿ. ನಾನು ಈ ರಾಜಪ್ಪನಿಗೆ ಏನು ಮಾಡಬೇಕು ಅಂತ ನನಗೆ ಗೊತ್ತು, ಮಾಡ್ತೀನಿ. ಹೋಗಿ. ಸಂಗೀತ ಏನು ಬರಲ್ಲ, ಹೋಗಿ. ನಿಮಗೆ ಅವಳ ಸಂಗೀತ ಕಡೆಯಿಂದ ಯಾವುದೇ ತೊಂದರೆ ಆಗಲ್ಲ. ನಿಮ್ಮ ಮನೇಲಿ ನೀವು ಆರಾಮಾಗಿರಿ.
ಅದಂಗೆ ಆಗುತ್ತೆ ಮೇಡಮ್? ನಾನು ಸಂಗೀತನೆಲ್ಲೂ ಕಳ್ಸಲ್ಲ. ಸಂಗೀತ ನನ್ನ ಜೊತೆಗೆ ಇರಬೇಕು.
ಸಾಕು, ಬಾಯಿ ಮುಚ್ಚ್ರಿ. ಜಾಸ್ತಿ ಮಾತಾಡಿದ್ರಂದ್ರೆ ಒದ್ದು ಒಳಗಾಗ್ತೀನಿ ನಿಮ್ಮನ್ನ. ಏನಿದು ಹುಡುಗಾಟ ಅನ್ಕೊಂಡಿದ್ದೀರಾ ಒಂದು ಜೀವನ ಅಂತಂದ್ರೆ? ಹಾಂ, ಮೊದಲೇ ಹೆಂಡ್ತಿಗೆ ಡೈವರ್ಸ್ ಕೊಟ್ಟು ಮದುವೆ ಮಾಡ್ಕೊಬೇಕು ಅನ್ನೋದು ಪರಿಜ್ಞಾನ ಇಲ್ಲ ನಿಮಗೆ.
ಮೇಡಮ್, ಅವಳು ಬರ್ತಾ ಇರಲಿಲ್ಲ. ಇವ್ರು ರಾಧಮ್ಮ ಅನ್ನೋರು ಅವರೆಲ್ಲ ಅವರೇ ಕರ್ಕೊಂಬಂದಿರೋದು.
ಏನಮ್ಮ ಪದ್ಮ, ಹೋಗ್ತೀಯನಮ್ಮ ಗಂಡನ ಮನೆಗೆ? ಮೇಡಮ್ ಅವರೇ, ನಮ್ಮ ಯಜಮಾನ್ ಅವಳು ಅವಳ ಸುಶೀಲಿ ಅವಳಲ್ಲ, ಅವಳ ಜೊತೆಗೆ ಮಾತಾಡೋದು ಬಿಟ್ಬಿಡ್ಬೇಕು. ಆಮೇಲೆ ಇನ್ನೊಂದು ಮದುವೆ ಆಗತ್ತಲ್ಲ ಅವಳು, ಅವಳನ್ನು ಬಿಟ್ಬಿಡ್ಬೇಕು. ಅವಳು ನಮ್ಮ ಮನೆಗೆ ಇರ್ಕೂಡ್ದು. ನಾನು ಅವಾಗೇನೆ ಹೇಳಿದ್ನಲ್ಲಮ್ಮ, ಸಂಗೀತದಿಂದ ನಿಮ್ಗೆ ಯಾವುದೇ ತೊಂದರೆ ಆಗಲ್ಲ ಅಂತ. ಸರಿ ಮೇಡಮ್ ಅವರೇ, ಆಯಿತು. ಮುಂದುವರಿಯೋದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.